ಸರ್, ನೀವು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದೀರಾ.
ಹ್ಞೂ
ನಿಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಗೆ ಸಹಕಾರಿಯಾದಂಥವ್ರು ಯಾರು? ಆನಂತರ ನೀವು ಈ ಸ್ಥಾನದಲ್ಲಿ ಕೂತ್ಕೊಂಡು ಏನು ಜವಾಬ್ದಾರಿ ವಹಿಸ್ಕೊಂಡು ಅಭಿವೃದ್ಧಿ ಕೆಲಸ ನೀವು ಏನು ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದೀರಾ, ಅದ್ರ ಬಗ್ಗೆ ಹೇಳಿ ಸರ್.
ನಾವು ಅಧ್ಯಕ್ಷ ಸ್ಥಾನಕ್ಕೆ ಹಾಕಿದಾಗ ನಾವು ಒಂದನೇ ದರ್ಜೆ ನಾಯಕರಾದ ಮಾಧುಸ್ವಾಮಿ ಅವರು ಮತ್ತು ಎರಡನೇ ದರ್ಜೆ ನಾಯಕರಾದ ಎಲ್ಲರಿಂದ ಶಿವಪ್ರಕಾಶ ಇರ್ಬೋದು, ಉಮೇಶ ಇರ್ಬೋದು, ಬೇರೆ ಬೇರೆ ಎಲ್ಲ ಎಲ್ಲರೂ ಇದ್ದಾರೆ. ಮಾನ್ಯ ಇದಕ್ಕೆ ಪಕ್ಷಾತೀತವಾಗಿ ನನ್ನ ಎಲ್ಲರೂ ಬೆಂಬಲಿಸಿದ್ದಾರೆ.
ಪಕ್ಷಾತೀತವಾಗಿ. ಹ್ಮ್. ಹ್ಮ್.
ಪಕ್ಷಾತೀತವಾಗಿ ನಾನೊಬ್ಬ ಇದು ಆಗಲೇಬೇಕು ಅಂತೇಳಿ ಎಲ್ಲರೂ ಬೆಂಬಲಿಸಿದ್ದಾರೆ. ಇದಕ್ಕೆ ಅವ್ರದ್ದು ಮಾಧುಸ್ವಾಮಿ ಅವ್ರದ್ದು ಸಾಥ್ ಇದೆ, ಇಲ್ಲ ಅಂತ ಹೇಳಲ್ಲ ನಾನು. ಯಾಕಂದರೆ ಅವರು ನಮ್ಮನ್ನು ಚುನಾವಣೆಗೆ ಹೋಗಯ್ಯ ನೀನು ಆಗಯ್ಯ, ನಮ್ಮ ಕೈಲಿ ನನ್ನ ಸಹಾಯ ಮಾಡಿದ್ದಾರೆ. ಅವರು ನನ್ನ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೀನಿ. ಮುಂದಿಂದಾಗಿ ಹೇಳ್ಬೇಕು ಅಂದರೆ ಭಾಳ ನಾನು ಅಧ್ಯಕ್ಷನಾಗಿ, ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಕೆಲಸ ಮಾಡಿದಂಥ ತೊಂಬತ್ನಾಲ್ಕರಲ್ಲಿ ಕೆಲಸ ಮಾಡಿದ್ದೆ.
ಜೋರಾಗಿ ಹೇಳ್ಬೇಕು.
ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೂವತ್ತು ವರ್ಷಗಳಿಗೆ ಒಂದು ಯೋಗ ಬಂದಿದೆ. ನಾನು ಹಾಕಿದ್ದು ಒಬ್ಬನೇ, ಹದಿನೆಂಟು ಹದಿನೈದು ಸೀಟಿಗೆ ಹಾಕಿದ್ದು, ಯಾವ ಗುಂಪಿಲ್ಲದೆ ಏಕಾಂಗಿಯಾಗಿ ಹಾಕಿದ್ದೆ. ಎಲ್ಲರೂ ಸೇರಿ ನನ್ನ ಯುನಾನಿಮಸ್ ಆಗಿ ಆಯ್ಕೆ ಮಾಡಿದರು ಸದಸ್ಯನಾಗಿ. ಇವತ್ತು ಅಧ್ಯಕ್ಷನಾಗಿಯೂ ಸಹ ಯುನಾನಿಮಸ್ನಾಗಿ ಆಯ್ಕೆ ಮಾಡಿದ್ದಾರೆ. ನನ್ನ ಮುಂದಿನ ಸವಾಲುಗಳೇನೆಂದರೆ ಕೃಷಿಕರ ಬಗ್ಗೆ ಆದ್ಯತೆ ಕೊಡ್ತಕ್ಕಂಥದ್ದು. ನಾನು ಕೃಷಿಕರ ಸಮಸ್ಯೆ ಅನೇಕ ಜಲವಂತ ಸಮಸ್ಯೆಗಳಿದೆ. ಏನು ಇವರು ಪೈಪ್ ಕೊಡೋದೇ ಒಂದು, ಇದೇ ಒಂದು ಅಂತ ಬೇರೆ ಬೇರೆ ವಸ್ತು ಕೊಟ್ಬಿಟ್ರೆ ಕೃಷಿಕ ಸಮಾಜ ಮುಂದುವರಿತೈತೆ ಅಂತ ಹೇಳೋಕ್ಕಾಗಲ್ಲ. ಕೃಷಿಕರು ಅವ್ರದ್ದೇ ಆದಂಥ ಬೆಂಬಲ ಬೆಲೆ ಬೆಳೆಸೋದು, ಅವನು ನಿರಾಳವಾಗಿರಬೇಕು.
ಬೆಂಬ ಬೆಂಬಲ ಸಿಗಬೇಕು.
ರೈತರ ಹೆಸರು ಹೇಳ್ಕೊಂಡು ಸುಲಿಗೆ ಆಗ್ತೈತೆ ಈ ದೇಶದಲ್ಲಿ, ಅದು ನಿಲ್ಲಬೇಕು. ನನ್ನ ಕೈಲಿ ಒಬ್ಬನ ಕೈಲಿ ಆಗುತ್ತೆ ಅಂತೇಳಿ ನಾನು ಇದಿಲ್ಲ, ನಾನೇ ಮಾಡ್ತೀನಿ ಅಂತೇಳಿ ಅದು ಶ್ರಮಿಸೋಣ. ತಕ್ಕಂತೆ ನಮಗೆ ಜಿಲ್ಲಾಧ್ಯಕ್ಷರಿದ್ದಾರೆ, ನಮ್ಮದೇ ಸಮಾಜ ಇರತಕ್ಕಂಥ ಜಿಲ್ಲಾಧ್ಯಕ್ಷರಿದ್ದಾರೆ, ರಾಜ್ಯಾಧ್ಯಕ್ಷಗಳಿದ್ದಾರೆ, ಸಮಾಜಕ್ಕೆ ಬಂದಂಥ ಮಿನಿಸ್ಟ್ರ್ ಇದ್ದಾರೆ ಇರಬಹುದು. ಎಲ್ಲರೂ ನಾನು ಒಬ್ಬರು ಎಲ್ಲರನ್ನೂ ಕಾಂಟ್ಯಾಕ್ಟ್ ಮಾಡಿ ಏನಾರ ಒಂದು ಇದಕ್ಕೊಂದು ರೂಪುರೇಷೆ ಕೇಳಬೇಕು ಅಂತೇಳಿ ನಿನ್ನೆ ನಾವು ಹೇಳ್ದು ಒಂದೇ ಮಾತಾಡ್ತಾ ಮಾತಾ ಮಾಧುಸ್ವಾಮಿ ನಾನು, ಇದು ತಾಲೂಕಿನಲ್ಲಿ ಇರ್ತಕ್ಕಂಥದ್ದು ಬರೀ ಇನ್ನೂರ ಇಪ್ಪತ್ತು ವೋಟರ್ಸ್ ಇದ್ದಾರೆ. ಮುಂದೆ ಏನಾರು ನಾವು ಮಾಡಬೇಕು ಅಂದರೆ ಹೋಬಳಿ ಲೆಕ್ಕದಲ್ಲಿ ತಾಲೂಕಿನಾದ್ಯಂತ ಎಲ್ಲರ ಓಟು ಎಲ್ಲರೂ ಬಂದು ಓಟ್ ಮಾಡೋ ಅಂತಕ್ಕಾಗಲ್ಲ. ಒಂದೊಂದು ಹೋಬಳಿ, ಈಗ ಶೆಟ್ಟಿಕೆರೆ ಹೋಬಳಿಗಿಂತ ಎರಡು ಸೀಟು, ಆ ಹೋಬಳಿ ಮಟ್ಟದಲ್ಲಿ ಆಯಾ ಹೋಬಳಿಗೆ ಇಂತಿಂಥ ಇಷ್ಟಿಷ್ಟು ಸೀಟ್ಗಳು ಅಂತೇಳಿ ಓಟ್ ಹಾಕೋಂಥ ವ್ಯಕ್ತಿಗಳು ಹೋಬಳಿ ಲೆವೆಲಲ್ಲಿ ಹೆಂಚ ಹಂಚಾಕೊಂಡು ಮಾಡಬೇಕು ಅನ್ನೋ ನನ್ನ ಅನಿಸಿಕೆ.
ಮಟ್ಟದಲ್ಲಿ
ನಾನಿನ್ನು ಒಳಕ್ಕಲ್ಲ, ಇದು ಕೃಷಿ ಸಮಾಜದ ಒಳ ಒಳಗಡೆ ಹೋಗ್ತಿಲ್ಲ, ಏನಿದೆ ಎಂತಿದೆ ಅಂತ ಪೂರ್ವ ನಾನಿನ್ನೂ ಏನು ಅಧ್ಯಯನ ಮಾಡಿಲ್ಲ. ಅಧ್ಯಯನ ಮಾಡಾದ್ಮೇಲೆ ನಮ್ಮ ಕೃಷಿಗೆ ಯಾವ ರೀತಿ ಸಹಾಯ ಮಾಡುವುದು, ನಾನು ಯಾವ ಅಧಿಕಾರಿಗಳನ್ನ ಭೇಟಿ ಮಾಡುವುದು, ಯಾವ ರಾಜಕಾರಣಿಗಳನ್ನ ಭೇಟಿ ಮಾಡುವುದು ಅಂತೇಳಿ ನಾನು ಮುಂದಿನ ಇದರಲ್ಲಿ ನಿರ್ಧರಿಸಿ ನನಗೆ ಐದು ವರ್ಷಗಳ ಕಾಲ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಧ್ಯಕ್ಷನಾಗಿರಲು. ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಒಂದು ಧನ್ಯವಾದವನ್ನು ಅರ್ಪಿಸಿ ಮುಂದೆ ಒಳ್ಳೆ ಕೆಲಸ ಮಾಡಬೇಕು ಅಂತ.